ಇವತ್ತು ನಾವು ಬೆಂಗಳೂರಿನಲ್ಲಿ ಸಾವಿರಾರು ಕೋಟಿ ರೂಪಾಯಿ ಖರ್ಚು ಮಾಡಿ ನಿರ್ಮಿಸಲಾಗಿರುವಂತಹ ಟೆಂಡರ್ ಶ್ಯೂರ್ ರಸ್ತೆಗಳಲ್ಲಿ ಆಗ್ತಾ ಇರುವಂತಹ ಅವ್ಯವಸ್ಥೆಗಳನ್ನ ನಿಮ್ಮ ಮುಂದೆ ಇಡ್ತಾ ಹೋಗ್ತೀವಿ. ಬಿಬಿಎಂಪಿ ಪಕ್ಕದಲ್ಲೇ ಇದೆ 6 ಅಡಿ ಗುಂಡಿ. ದೇವರೇ ಕಾಪಾಡ್ಬೇಕು. ದೇವಸ್ಥಾನದ ಮುಂದೆನೆ ನೋಡಿ. ಕೆಪಿಸಿಸಿ ಕಚೇರಿ ಮುಂಭಾಗದಲ್ಲೇ ಏನ್ ಅವ್ಯವಸ್ಥೆ ಗೊತ್ತಾ? ಇದನ್ನು ಕೂಡ ಸರಿ ಮಾಡಕ್ ಆಗ್ತಾ ಇಲ್ಲ ಅಂತ ಅಂದ್ರೆ ಈ ಟೆಂಡರ್ ಶ್ಯೂರ್ ಯಾಕೆ ಬೇಕಿತ್ತು?
ಅವ್ರ ಮನೆ ಬಾಗ್ಲಲ್ಲೇ ಹಿಂಗಿದೆ ಅಂದ್ರೆ ಏನ್ ಬೇರೆಯವ್ರ ಮನೆ ಬಾಗ್ಲು ಏನ್ ನೋಡ್ತಾರೆ?
ಇದು ಸುಮ್ಮನೆ ಚಿಕ್ಕದೇ ಆಗಿರ್ಬೋದು, ಬಟ್ ಪ್ರಾಬ್ಲಮ್ ದೊಡ್ಡದಾಗುತ್ತೆ.
20 ವರ್ಷದಿಂದನೂ ಇದೇ ಗೋಲ್ಡ್ನೇ ನೀವು ನೋಡಿರ್ತೀರ.
ಏನ್ ರೋಡ್ ಗುರು! ಬೆಂಗಳೂರಿನಲ್ಲಿ TV9 ಅಭಿಯಾನ ವೀಕ್ಷಿಸಿ TV9 news ಬೆಳಗ್ಗೆ 10 ಗಂಟೆಗೆ ಮತ್ತು ಸಂಜೆ 4 ಗಂಟೆಗೆ.